Welcome to the World of Knowledge. ನಾನು ಶ್ರೀಮತಿ ಕಮಲಾ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಾವು ವರ್ಷದ ಕೊನೆಯ ಪರೀಕ್ಷೆ, ಅದುವೇ ಸಂಕಲಾತ್ಮಕ ಪರೀಕ್ಷೆ 2, ತರಗತಿ 3, ವಿಷಯ ಇಂಗ್ಲಿಷ್, 50 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ ಇವತ್ತು. ಸೊ ಮೊದಲಿಗೆ "Identify the pictures and name them." ಇದು ಫಸ್ಟ್ ಮೇನ್ ಕ್ವೆಶ್ಚನ್. ಸೊ ಇಲ್ಲಿ ಕಾಣ್ಬೋದು, ಚಿತ್ರಗಳನ್ನು ಕೊಟ್ಟಿದ್ದಾರೆ. ಸೊ ಈ ಚಿತ್ರಗಳನ್ನು ಗುರುತಿಸಿ ಅವುಗಳ ಹೆಸರನ್ನು ಇಂಗ್ಲೀಷಲ್ಲಿ ಬರೀಬೇಕಾಗತ್ತೆ ಬಿಟ್ಟ ಸ್ಥಳದಲ್ಲಿ. Second main question, write the meanings for the words given below in Kannada. So ಇಲ್ಲಿ ಇಂಗ್ಲೀಷಲ್ಲಿ ಐದು ಪದಗಳನ್ನು ಕೊಟ್ಟಿದ್ದೀವಿ. ಸೊ ಇದನ್ನು ನಾವು ಕನ್ನಡದಲ್ಲಿ ಬರೀಬೇಕಾಗತ್ತೆ. ಸೊ ಗೋಟ್ ಅಂದಾಗ ಮೇಕೆ, ಅನಿಯನ್ ಅಂದಾಗ ಈರುಳ್ಳಿ, ಬಾಯ್ ಹುಡುಗ, ಮಾರ್ನಿಂಗ್ ಮುಂಜಾನೆ, ಟೇಬಲ್ ಅಂದಾಗ ಮೇಜಾಗುತ್ತೆ. ಮೂರನೇ ಪ್ರಶ್ನೆ, give two examples for the following blends. So ಇಲ್ಲಿ ಕಾಣ್ಬೋದು, ಎರಡು ಅಕ್ಷರವನ್ನು ಸೇರಿಸಿ ಒಂದು ಸೌಂಡನ್ನು ಮಾಡ್ತೀವಿ ನಾವು, ಅದಕ್ಕೆ ಬ್ಲೆಂಡ್ಸ್ ಅಂತ ಕರಿತೀವಿ. ಸೊ ಈ ಬ್ಲೆಂಡ್ಸನ್ನು ಬಳಸ್ಕೊಂಡು, ಈ ಬ್ಲೆಂಡ್ಸನ್ನು ಪ್ರಾರಂಭ ಇರುವಂತಹ ಪದಗಳನ್ನು ಬಳಸಿ ಇಲ್ಲಿ ಎರಡು ಪದಗಳನ್ನು ತುಂಬಬೇಕಾಗುತ್ತೆ ಮಕ್ಕಳು. ಫಾರ್ ಎಕ್ಸಾಂಪಲ್, ಬ್ಲ ಅಂದಾಗ ಬ್ಲ್ಯಾಕ್, ಬ್ಲೂ. ಸೊ ಕ್ಲ ಅಂದಾಗ ಕ್ಲ್ಯಾಪ್, ಕ್ಲೋಸ್. ಫ್ಲ ಅಂದಾಗ ಫ್ಲೈ, ಫ್ಲ್ಯಾಗ್. ಗ್ಲ ಅಂದಾಗ ಗ್ಲೋ, ಗ್ಲೋಬ್. ಪ್ಲ ಅಂದಾಗ ಪ್ಲೇ, ಪ್ಲೀಸ್. ಈ ಥರ ಶಬ್ದಗಳನ್ನು ಬರೀಬೇಕಾಗುತ್ತೆ. ಇದಕ್ಕೆ 10 ಅಂಕ. ನಾಲ್ಕನೇ ಪ್ರಶ್ನೆ, give the opposites for the following. Happy, ಆಮೇಲೆ ಬರ್ತ್. ಸೊ ಎರಡು ಪದಕ್ಕೆ 2 ಅಂಕ. Write the past tense for the following. ಇದು 2 ಅಂಕಗಳ ಪ್ರಶ್ನೆ. ಟುಡೇ, now. So ಇಲ್ಲಿ ಹ್ಯಾಪಿ ಅಂದಾಗ ವಿರುದ್ಧಾರ್ಥಕ ಪದ ಸ್ಯಾಡ್ ಬರುತ್ತೆ. Birth, death. Past tense of today, yesterday, now, then. So ಆರನೇ ಪ್ರಶ್ನೆ, fill in the blanks with the plurals. One child, many children. One foot, many feet. So ಬಹುವಚನ ರೂಪದಲ್ಲಿ ಮಕ್ಕಳು ತುಂಬಬೇಕಾಗುತ್ತೆ ಇಲ್ಲಿ, 2 ಅಂಕ. Write the rhyming words for the following. So ಇಲ್ಲಿ ಪ್ರಾಸ ಪದಗಳನ್ನು ಬರೀಬೇಕಾಗುತ್ತೆ ಮಗು. ಬೋಟ್, ಕೋಟ್, ರೇನ್, ಪೇನ್. ಮುಂದಿನಕ್ಕೆ ಹೋಗೋಣ. ಎಂಟನೇ main question, fill in the blanks with correct verb form. Father son got angry. So ಈ ಗಾಟ್ ಇಲ್ಲಿ ಎರಡು ಶಬ್ದಗಳನ್ನು ಕೊಟ್ಟಿದ್ದೀನಿ. ಕರೆಕ್ಟ್ ಆದಂತಹ ವರ್ಬ್ ಫಾರ್ಮನ್ನು ತಗೊಂಡು ತುಂಬಬೇಕಾಗುತ್ತೆ. Father son got angry. I am the best, said green.
ಸೊ ಇದಕ್ಕೆ 2 ಅಂಕ. ಮುಂದಿನ ಪ್ರಶ್ನೆ 9, total physical response, do as said. So ಇಲ್ಲಿ ಟೀಚರ್ ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ ಆರ್ಡರನ್ನು ಕೊಡ್ತಾರೆ, ಮಕ್ಕಳಲ್ಲಿ ಮಾಡಿ ತೋರಿಸ್ಬೇಕಾಗುತ್ತೆ. ಇದಕ್ಕೆ 4 ಅಂಕ. Brush your teeth and wash your face, have your food and drink water. So ಇದಕ್ಕೆ 4 ಅಂಕ. ಮುಂದಿನ ಪ್ರಶ್ನೆಗೆ ಹೋಗೋಣ. Answer the following questions. ಇದಕ್ಕೆ 6 ಅಂಕ. Name the members of Manasa's family. Name the occupations in our neighbourhood. List out any 5 colours. So ಇವು 6 ಅಂಕಗಳ ಪ್ರಶ್ನೆ, 3 ಪ್ರಶ್ನೆಗಳಿಗೆ. ಸೊ ನೋಡಿದ್ರಲ್ಲ, 50 ಅಂಕಗಳನ್ನು ಬಳಸ್ಕೊಂಡು ಯಾವ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ತೆಗಿಬೋದಂತ. ಈ 50 ಅಂಕಗಳನ್ನು ನಾವು ಮತ್ತೆ 20ಕ್ಕೆ ಕನ್ವರ್ಟ್ ಮಾಡಬೇಕಾಗತ್ತೆ ನಮ್ಮ ಮೇನ್ ರಿಜಿಸ್ಟರಲ್ಲಿ ತುಂಬಬೇಕಾದಾಗ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.